Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು 2nd PUC English ಎಕ್ಸಾಮ್ನಲ್ಲಿ ಪ್ರತಿಯೊಬ್ಬರು ಕೂಡ 80 ಔಟ್ ಆಫ್ 80ನ ಈಸಿಯಾಗಿ ಸ್ಕೋರ್ ಮಾಡ್ಬೋದು ಅಥವಾ 75+ ಅಂತೂ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಮ್ಯಾಮ್, ಈ ವರ್ಷದಿಂದ English ಕ್ವಶನ್ ಪೇಪರ್ನಲ್ಲಿ ಭಾರಿ ಬದಲಾವಣೆ ಆಗಿದೆ, ಆಗಿದ್ದರೂ ನಾವು 75+ 80 ಸ್ಕೋರ್ ಮಾಡ್ಬೋದಾ ಮ್ಯಾಮ್ ಅಂದರೆ ಖಂಡಿತ 75+ ಅಂತೂ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಈಗಾಗಲೇ ನಮ್ಮ ಒಂದು ಚಾನಲ್ ವೀಡಿಯೋಸ್ನ ರೆಫರ್ ಮಾಡಿ ಕನ್ನಡ ಆಗಿರ್ಬೋದು, ಸ್ಟ್ಯಾಟಿಸ್ಟಿಕ್ಸ್ ಆಗಿರ್ಬೋದು, ಅಕೌಂಟೆನ್ಸಿ ಆಗಿರ್ಬೋದು, ಸೈನ್ಸ್ ಸ್ಟ್ರೀಮ್, ಕಾಮರ್ಸ್, ಆರ್ಟ್ಸ್ ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಚಾನಲ್ ವೀಡಿಯೋಸ್ನ ರೆಫರ್ ಮಾಡಿ ಒಳ್ಳೊಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಿದ್ದಾರೆ. ನೀವು ಕೂಡ ಗಮನಿಸ್ಬೋದು. ಪ್ರೂಫಿಗೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಚಾನಲ್ಗೆ ವಿಸಿಟ್ ಮಾಡಿ, ಪ್ಲೇಲಿಸ್ಟ್ ಪಕ್ಕ ಪೋಸ್ಟ್ ಅಂತ ಇದೆ, ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಇಂಗ್ಲೀಷ್ನಲ್ಲೂ ಕೂಡ ಪ್ರತಿಯೊಬ್ಬರು ಸ್ಟೂಡೆಂಟ್ಸು ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಬೇಕು ಅನ್ನೋದು ಕೂಡ ನನ್ನ ಉದ್ದೇಶ ಆಗಿದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಬೆಸ್ಟ್ ಸೂಪರ್ Strategy ನ ಹೇಳ್ಕೊಡ್ತೀನಿ. ಈ ಒಂದು ಸೂಪರ್ Strategy ನ ನೀವು ಯೂಸ್ ಮಾಡಿದರೆ ಪಕ್ಕಾ ಔಟ್ ಆಫ್ ಔಟ್ ಅಂತೂ ಬರುತ್ತೆ, ಅಥವಾ 75+ ಅಂತೂ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಗ್ರಾಮರ್ ಪಾರ್ಟಲ್ಲೂ ಕೂಡ ನಿಮ್ಮ ಮಾರ್ಕ್ಸು ಮಿಸ್ ಆಗಲ್ಲ. ಈಗ ಕರೆಕ್ಟಾಗಿ ನಿಮಗೆ 2 ದಿನ ಇದೆ, ಇವತ್ತಿಗೂ ಓದಿದ್ರೂ 2 ದಿನ ಇದೆ. ಯಾವ ರೀತಿಯಾಗಿ ಪ್ರಿಪೇರ್ ಆಗಬೇಕು, ಪ್ರಿಪ್ರೇಷನ್ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಡ್ತೀನಿ. ಸೊ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಯಾವ ಚಾಪ್ಟರ್ದು ಸಮ್ಮರಿ ಓದ್ಕೋಬೇಕು, ಯಾವ ಚಾಪ್ಟರ್ ಇಂಪಾರ್ಟೆಂಟ್ ಅನ್ನೋದು ಪ್ರತಿಯೊಂದು ಡೀಟೇಲ್ನ ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ನಿಮಗೆ ಈಗಾಗಲೇ ಗೊತ್ತು, English ಕ್ವಶನ್ ಪೇಪರಲ್ಲಿ ಬದಲಾವಣೆ ತಂದಿದ್ದಾರೆ. 3 ಮಾರ್ಕ್ಸ್ ಆಗಿರ್ಬೋದು, 4 ಮಾರ್ಕ್ಸ್ ಆಗಿರ್ಬೋದು, ಸಮ್ ಗ್ರಾಮರ್ ಪಾಯಿಂಟ್ಸಲ್ಲೂ ಕೂಡ ಚೇಂಜಸ್ನ ಮಾಡಿದ್ದಾರೆ. ಜೊತೆಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮಗೆ 3 ಮಾಡೆಲ್ ಕ್ವಶನ್ ಪೇಪರ್ನ ಬಿಟ್ಟಿದ್ದಾರೆ. ಆ 3 ಮಾಡೆಲ್ ಕ್ವಶನ್ ಪೇಪರ್ ಏನಿದೆ, ಮಾಡೆಲ್ ಪೇಪರ್ 1, 2 ಹಾಗೆ 3, ಅಷ್ಟು ಕ್ವಶನ್ ಪೇಪರ್ ಮೀನ್ಸ್ ಆ 3 ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ಎಲ್ಲ ಕ್ವಶನ್ನು ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ಆ 3 ಮಾಡೆಲ್ ಕ್ವಶನ್ ಪೇಪರಿಂದ ಕೆಲವೊಂದು ಕ್ವಶನ್ಗಳು ಬರುತ್ತೆ. ಫಸ್ಟು ಇವತ್ತು ನೀವು ಇದನ್ನು ಮುಗಿಸ್ಬೇಕು, 3 ಮಾಡೆಲ್ ಕ್ವಶನ್ ಪೇಪರ್ ಚೆನ್ನಾಗಿ ಮುಗಿಸ್ಬೇಕು. ನಂತರ ನಾನೇನು ಇದಾದ ತಕ್ಷಣ ನಂತರ ಏನು ಮಾಡಬೇಕು, ನಾನು ಗ್ರಾಮರ್ ಪಾರ್ಟು ಸಪ್ರೇಟಾಗಿ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಪ್ಯಾಸಿವ್ ವಾಯ್ಸ್ ಆಗಿರ್ಬೋದು, Passage ಯಾವ ರೀತಿಯಾಗಿ ಅಟೆಂಡ್ ಮಾಡಬೇಕು, ಹಿಂದಿನ ವೀಡಿಯೋದಲ್ಲಿ ನಾನು Passage ಮತ್ತು ಪೊಯಮ್ನ ಯಾವ ರೀತಿಯಾಗಿ ಅಟೆಂಡ್ ಮಾಡಬೇಕು, 9ಗೆ 9 ಮಾರ್ಕ್ಸ್ ಯಾವ ರೀತಿಯಾಗಿ ಸ್ಕೋರ್ ಮಾಡಬೇಕು ಅಂತ ಒಂದು ಟಿಪ್ಸ್ನ ಹೇಳ್ಕೊಟ್ಟಿದ್ದೀನಿ. ಅದನ್ನು ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಆ ಟಿಪ್ನ ಅರ್ಥ ಮಾಡ್ಕೊಳ್ಳಿ. ಖಂಡಿತ ಪ್ಯಾಸೇಜಲ್ಲಾಗಲಿ ಪೊಯಮಲ್ಲಾಗಲಿ ನಿಮಗೆ ಮಾರ್ಕ್ಸು ಹೋಗೋದಿಲ್ಲ, ಓಕೆನಾ. ಅದಾದ ನಂತರ ಇವತ್ತು ನೀವೇನು ಮಾಡಬೇಕು, 3 ಮಾಡೆಲ್ ಕ್ವಶನ್ ಪೇಪರ್ ಚೆನ್ನಾಗಿ ಓದಬೇಕು. ನಂತರ ಗ್ರಾಮರ್ ಪಾರ್ಟ್ ಏನಿದೆ, ಲೆಟರ್ ರೈಟಿಂಗ್ ಆಗಿರ್ಬೋದು, ಸ್ಪೀಚ್ ರೈಟಿಂಗ್ ಆಗಿರ್ಬೋದು, Passage, ಸೊ ಗ್ರಾಮರ್ಗೆ ಸಂಬಂಧಪಟ್ಟಿದ್ದು ಇವತ್ತೇ ನೀವು ಕಂಪ್ಲೀಟ್ ಮಾಡಬೇಕು. ನಂತರ ನೀವು ಏನು ಮಾಡಬೇಕು, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬಂದೇ ಬರುವಂತಹ 4 ಮಾರ್ಕ್ಸ್ ಕ್ವಶನ್ ಯಾವುದಿದೆ, 3 ಮಾರ್ಕ್ಸ್ದು, ಮತ್ತು ಕೇಳೇ ಕೇಳುವಂತಹ MCQsನ ನಾನು ಅಪ್ಲೋಡ್ ಮಾಡ್ತೀನಿ. ಅಷ್ಟನ್ನ ನೀವು ಓದ್ಕೊಂಡ್ರೆ ಸಾಕು, ಖಂಡಿತ ನೀವು 80 ಔಟ್ ಆಫ್ 80 ಅಥವಾ 75+ನ ಈಸಿಯಾಗಿ ಸ್ಕೋರ್ ಮಾಡ್ತೀರಾ. I hope ಇವತ್ತಿನ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು. ಜೊತೆಗೆ ಯಾವ ರೀತಿಯಾಗಿ ಪ್ರಿಪ್ರೇಷನ್ನ ಮಾಡಿಕೊಂಡ್ರೆ ನಾವು ಇಂಗ್ಲೀಷಲ್ಲಿ 75+ನ ಸ್ಕೋರ್ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸ್ಟೂಡೆಂಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಂದೇ ಬರುವಂತಹ MCQs ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ಸಿಗಬೇಕು ಅಂತಂದರೆ ಮರಿದಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ನ ಆನ್ ಮಾಡಿಕೊಂಡು ಇಟ್ಕೊಂಡಿರಬೇಕು. Thank you.